ಸರ್, ತೊಗರಿ ಮತ್ತೆ ಗ್ರೌಂಡ್ ನಟ್ ಏನಿದೆ ಅದು ಜೂನಲ್ಲಿ ಶುರುವಾಗಬೇಕಿತ್ತು. ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬಿತ್ತನೆ ಶುರುವಾಗಿದೆ ಸರ್. ಯಾಕಂದ್ರೆ ಲಾಸ್ಟ್ ಫಿಫ್ಟೀನ್ ಡೇಸ್ ಇಂದ ಫುಲ್ ಡ್ರೈ ಸ್ಪೆಲ್ಸ್ ಇತ್ತು, ಯಾವ್ದು ಮತ್ತೆ ಮಳೆ ಆಗಿಲ್ಲ. ನಿನ್ನೆ ಸ್ವಲ್ಪ ಮಳೆ ಬಿದ್ದೆ ಅಷ್ಟೇ. ಸೊ ಈಗ ಜಾಸ್ತಿ ಆಗುತ್ತೆ ಸರ್ ಬಿತ್ತನೆ ಪ್ರದೇಶ.
ಈ ಬಿತ್ತನೆ ಬೀಜದ್ದು ರಸಗೊಬ್ಬರಗಳದ್ದು.
ಹಾ, ಬಿತ್ತನೆ ಬೀಜ ಐದು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಆ, ಎಲ್ಲ ರೀತಿ ನಮ್ದು ಕೃಷಿ ಬೆಳೆಗಳಾದಂಥ ರಾಗಿ, ಜೋಳ, ತೊಗರಿ, ಅಲಸಂದೆ ಮತ್ತೆ ನೆಲಗಡಲೆ ವಿತರಣೆ ಮಾಡ್ತಿದೀವಿ ಸರ್ ಆಲ್ರೆಡಿ. ಈ ರಾಗಿ ಏನ್ ಬಂದು ಈ ಜುಲೈ ಫಸ್ಟ್ ಇಂದ ಜಾಸ್ತಿ ಬಿತ್ತನೆ ಮಾಡ್ತಾರೆ ಸರ್. ಈಗ ಆಲ್ರೆಡಿ ನಮ್ಮ ತಾಲೂಕಿನಲ್ಲಿ ಮುನ್ನೂರ ನಲವತ್ತೊಂಬತ್ತು ಹೆಕ್ಟರ್ಗಳಷ್ಟು ಬಿತ್ತನೆ ಆಗಿದೆ ಸರ್. ರಾಗಿ, ಆ, ಬೇರೆ ಎಲ್ಲ ಬೆಳೆಗಳು ಸೇರಿ ಸರ್, ತೊಗರಿ, ನೆಲಗಡಲೆ ಸೇರಿ ಸರ್. ಇನ್ನು ರಸಗೊಬ್ಬರ ಸಂಬಂಧಪಟ್ಟಂಗೆ ಕೂಡ ಯಾವುದೇ ರೀತಿ ಶಾರ್ಟೇಜ್ ಇಲ್ಲ ಸರ್. ಆಸ್ ಆನ್ ಟುಡೇ ಎರಡ್ ಸಾವಿರದ ನಾನ್ನೂರ ಅರವತ್ತೆಂಟು ಟನ್ಗಳಷ್ಟು ಗೊಬ್ಬರ ಶೇಖರಣೆ ಇದೆ ಸರ್. ಅದರಂತೆ ಇನ್ನು ನಮ್ಮ ಇಲಾಖೆ ಕಾರ್ಯಕ್ರಮಗಳಲ್ಲಿ ಮೇಜರ್ ಆಗಿ ಯಾವುದು ಈ ವರ್ಷಕ್ಕೆ ಗ್ರಾಂಟ್ಸ್ ರಿಲೀಸ್ ಆಗಿಲ್ಲ ಸರ್. ಕೃಷಿ ಯಾಂತ್ರೀಕರಣದಲ್ಲಿ ಒಂದು ಎಂಟು ಲಕ್ಷ ಮತ್ತೆ ಸೂಕ್ಷ್ಮ ನೀರಾವರಿಯಲ್ಲಿ ಇಪ್ಪತ್ತು ಲಕ್ಷ ರಿಲೀಸ್ ಆಗಿತ್ತು. ಅದೊಂದು around eighty eighty five percent progress ಆಗಿದೆ ಸರ್. ಇನ್ನು ಸರ್
ಅಟಲ್ ಭುಜಲ್ ಏನಿಲ್ವಾ? ಅಟಲ್ ಭುಜಲ್ ಏನಿಲ್ವಾ?
ಸರ್
ಅಟಲ್ ಭುಜಲ್.
ಅಟಲ್ ಭೂಜಲ್ ಇನ್ನ ಯಾವುದು ರಿಲೀಸ್ ಆಗಿಲ್ಲ ಸರ್. ಇನ್ನು ಪಿ ಎಂ ಕಿಸಾನ್ ಅಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೆಂಟು ಜನಕ್ಕೆ ಪಿ ಎಂ ಕಿಸಾನ್ ಬೆನಿಫಿಟ್ ಸಿಗ್ತಿದೆ ಸರ್ ನಮ್ಮ ತಾಲೂಕಲ್ಲಿ. ಇನ್ನು ಎಂ ಜಿ ನರೇಗಾ ಯೋಜನೆಯಡಿ ಆ, ಇದುವರೆಗೂ ಐದು ಸಾವಿರದ ಎಪ್ಪತ್ತೈದು ಮ್ಯಾನ್ ಡೇಸ್ನ ಜನರೇಟ್ ಮಾಡಿದ್ವಿ ಸರ್. ತರ್ಟಿ ಸೆವೆನ್ ಪರ್ಸೆಂಟ್ ಇದೆ ಆಸ್ ಆಫ್ this ಮಂತ್ಗೆ. ಈಗ ಈಗ ಒಂದು ಎನ್ ಎಂ ಆರ್ ಇವತ್ತು ರನ್ನಿಂಗ್ ಇರೋ ಪ್ರಕಾರ ಎರಡೂವರೆ ಸಾವಿರ ರನ್ನಿಂಗ್ ಇದೆ ಸರ್. ಸೇವ್ ಆಗುತ್ತೆ ಸರ್ ಇನ್ನೊಂದು four days
Cumulative target
sir. Monthly target sir.
Cumulative ಎಷ್ಟು?
Sir total ನಲವತ್ನಾಲ್ಕು ಸಾವಿರ ಇತ್ತು, ನಲವತ್ನಾಲ್ಕಕ್ಕೆ ಐದು ಸಾವಿರ ಆಗಿದೆ ಸರ್.
ಐದು ಎಷ್ಟಾಗಿದೆ? ಕ್ಯುಮುಲೇಟಿವ್.
ಹಾಂ ಸರ್.
ಈಗ ನೆಕ್ಸ್ಟ್ ತಗೊಳ್ಳಿ ಅವ್ರೆ, ನೆಕ್ಸ್ಟ್ ಯಾವ್ದು?
ಮತ್ತೆ ಸರ್ ಈ ವರ್ಷ
ಪ್ಲಾಂಟೇಸ್ ಆಗ್ತಾ ಇಲ್ಲ ಅದಕ್ಕೆ.
ಅದೇ ಟೆಕ್ನಿಕಲ್ ಇಶ್ಯೂ ಇತ್ತು. ಈಗ
ಈಗ ಇನ್ನೇನಾಗ್ತದೆ?
ನಿನ್ನೆ ಪ್ರಿನ್ಸಿಪಲ್
ಅಡಿಷನಲ್ ಆಕ್ಷನ್ ಪ್ಲಾನ್ ಒಬ್ಬರು ಸಿಕ್ತು ಸರ್ ಮೊನ್ನೆ. ಈಗ ಎಲ್ಲ ಅಪ್ರೂವಲ್ ಮಾರ್ಕೆಟ್ ಮಾಡಿರೋದಕ್ಕೆ ಈಗ ಸ್ಪೀಡ್ ಅಪ್ ಆಗುತ್ತೆ ಸರ್.
ಅದು ಬಿತ್ತನೆ ಆದ್ಮೇಲೆ ಏನಾಗ್ತದೆ?
ಸರ್
ಬಿತ್ತನೆ ಆದ್ಮೇಲೆ ಇನ್ನೇನು ಆಗ್ತದೆ? ಎಲ್ಲಿವರೆಗೆ ಆಗುತ್ತೆ?
ಅಲ್ಲ, ಕೆಲವೊಂದು ಅಲ್ಲಿ ಮಾಡ್ತಿದ್ದೆ ಸರ್ ಪ್ಲಾಂಟೇಶನ್ ಇರೋ ಕಡೆಗೆ, ಆ, ತೋಟಗಾರಿಕೆ ಬೆಳೆಗಳಿರೋ ಕಡೆ ಎಲ್ಲ ಮ್ಯಾಂಗೋ ಪ್ಲಾಂಟೇಶನ್.
ಈಗ ನಾನು ರಿವ್ಯೂ ಮಾಡಿದೆ ಮೊನ್ನೆ.
ಹಾಂ ಸರ್.
ನಿಮ್ಮ ಟಿ I N ಕಳಿಸಿ. ಇಪ್ಪತ್ತೆಂಟು ಪಂಚಾಯತಿಗಳಲ್ಲಿ ಎಂಟರಿಂದ ಹತ್ತು ಪಂಚಾಯತಿ ಬಿಟ್ಟರೆ ಬೇರೆ ಪಂಚಾಯತಿಗಳು ಒಂದು ಕೆಲಸ ಇಲ್ಲ.
ಹ್ಮ್
ಒಂದು ಪಂಚಾಯತಿ ಕನಿಷ್ಠ ಒಂದು ಕೆಲಸ ಆದ್ರೂ ಇದೆಯಾ ಅಂತ ಒಂದು ಇಲ್ಲ. ಹತ್ತು ಪಂಚಾಯತಿಗಳಲ್ಲಿ ಮಾತ್ರ ಕೆಲಸ ಮಾಡ್ತಾ ಇದ್ದೀರಿ, ಹದಿನೆಂಟು ಪಂಚಾಯತಿಗಳಲ್ಲಿ ಝೀರೋ.
ಹಾಂ ಸರ್.
ಒಂದು ಪಂಚಾಯತಿ
ಅದೇ ಲಾಸ್ಟ್ ಇಯರ್ ನಾನು ಎಲ್ಲ ಪಂಚಾಯತಿಲಿ ಮಿನಿಮಮ್ ಐದೈದು ಕೆಲಸನಾದ್ರೂ ಐದೈದು ಮಿನಿಮಮ್ ಐದು ವರ್ಕ್ ಆಗುವಂತ ನಾನು ಹೇಳ್ದೆ ಸರ್. ಬಟ್ ಅರ್ಜಿಗಳು ಯಾರು ಬರ್ತಿಲ್ಲ ಅದು ಅಂತ ಹೇಳ್ತಾರೆ.
ಅರ್ಜಿಗಳು ಬರಲ್ಲ, ಡಿಮ್ಯಾಂಡ್ ಇದೆ ಹೇಳಿದ್ನಲ್ಲ, ನೀವು ರೈತರಿಗೆ ತಲುಪ್ತಾ ಇಲ್ಲ, ಇದು ಪ್ರಾಬ್ಲಮ್.
ಇಲ್ಲ, ಆ ಥರ ಯಾವುದು ಅರ್ಜಿ ಬಂದು ನಮ್ಮ ಕಡೆಯಿಂದ ಆಗ್ತಿರೋದು ಯಾವುದಿಲ್ಲ ಸರ್.
ಅರ್ಜಿ ಬರಲ್ಲ, ತಗೋಬೇಕು. ಈಗ ಮ್ಯಾಂಡೇಸ್ ಏನು ನಾವು ಹೋಗಿ ಮನೆ ಹತ್ರ ಹೋಗಿ ಯಾಕೆ ಮಾಡ್ತಾ ಇದೀವಿ ಅಂತ ನಮ್ ಟಾರ್ಗೆಟ್ ಕೊಟ್ಟಿರೋದು ಇಷ್ಟು ಮಾಡ್ಲೇಬೇಕು ಅಂತ.
ಆಯ್ತು ಸರ್.
ಫಾರಂ ಸಿಕ್ಸ್ ಕೊಟ್ಟವ್ರು ಮಾತ್ರ ಕೆಲಸ ಕೊಡ್ತೀವಿ ಅಂದ್ರೆ ಅರ್ಬನ್ ಅಲ್ಲಿ ರೂರಲ್ ಯಾರು ಬರಲ್ಲ, ಅದೆಲ್ಲರಿಗೂ ಗೊತ್ತು. ಬಟ್ ಅಸೆಟ್ ಕ್ರಿಯೇಷನ್ ಆಗಲಿ, ಜನರಿಗೆ ಏನೋ ಸ್ವಲ್ಪ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಡಿಮ್ಯಾಂಡ್ ಮಾಡಿ ಕೆಲಸ ಮಾಡ್ತೀವಿ.
ಸರಿ ಸರ್, ಎಲ್ಲ ಇನ್ನೊಂದ್ಸರಿ ಸರ್ವೆ ಮಾಡೋದಕ್ಕೆ
ಇದು ನಿನ್ನೆಲ್ಲೂ ರಿವ್ಯೂ ಮಾಡಿದ್ದಾರೆ. ಮತ್ತೆ ಏನಾದ್ರು ನೆಕ್ಸ್ಟ್ ಮಂತ್ ಅಷ್ಟೊತ್ತಿಗೆ ನೀವು ಪ್ರೋಗ್ರೆಸ್ ಆಗಲಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲೆ ಎಚ್ಚರಿಕೆ.
ಸರಿ ಸರ್, ಎಲ್ಲ ಇನ್ನೊಂದ್ಸರಿ ಸರ್ವೆ ಮಾಡಿ ಎಲ್ಲ ಪಂಚಾಯತಿಯಲ್ಲೂ ಮಿನಿಮಮ್ ವರ್ಕ್ ಆಗಲೇಬೇಕು sir.
ಆಮೇಲೆ work completion work completion last two three years ಇಂದ ಕೂಡ ಕೆಲವು ವರ್ಕ್ಗಳು ಕಂಪ್ಲೀಷನ್ ಆಗದೆ ಉಳಿಸ್ಕೊಂಡಿದ್ದೀರಾ.
ಈಗ ತ್ರೀ ಡಿ ತಳಿದಿ ಐವತ್ತಾರು ವರ್ಕ್ ಬಂದಿದೆ ಸರ್ ಇವಾಗ ಎಲ್ಲ ವರ್ಕ್ ಸರ್.
ಎನ್ ಎಂ ಆರ್ ಕೊಟ್ಟಿದ್ದೀರಾ, ಮೆಟೀರಿಯಲ್ ಬಿಲ್ ಕೊಟ್ಟು ಅದನ್ನ ಕ್ಲಿಯರ್ ಮಾಡಿ.
ಹ್ಞೂ ಸರ್.
ಎನ್ ಎಂ ಆರ್ ವರ್ಕ್ ಏನು ನೀವು ಈ ವರ್ಷ ಮಾಡ್ತೀರಾ, ಅದೇ ವರ್ಷನೇ ನೀವು ಮೆಟೀರಿಯಲ್ ಬಿಲ್ ಕೊಟ್ಬಿಡಿ.
ಹಾಂ,
ಮೆಟೀರಿಯಲ್ ಬಿಲ್ ಅಂದ್ರೆ ಎರಡು ಮೂರು ವರ್ಷಕ್ಕೆ ಮಾಡಬಾರ್ದು ನೀವು, ಆ ವರ್ಷನೇ ಕ್ಲಿಯರ್ ಆಗುತ್ತೆ.
ಸರಿ ಸರ್.
ಸರ್.
ಪ್ರೈವೇಟ್ಗೂ ಮೇಡಮ್ಗೂ ಏನು ಸಂಬಂಧ?
ಓವರ್
ಫ್ಯಾಮಿಲಿ ಹೇಳ್ತಿದ್ರು, ರ್ಯಾಂಕ್ ಬಂದಿರೋದು ಹೇಳ್ತಾರೆ ಪ್ರೈವೇಟ್ ಸ್ಕೂಲ್.
Sir
over all ಹೇಳಿದ್ದಲ್ಲ, ಅದು ಮೂವತ್ತು
sir first second ಎಕ್ಸಾಮ್ದು result ಬಂದಿದೆ ಸರ್. ಫಸ್ಟ್ ಪರೀಕ್ಷೆಯಲ್ಲಿ ಕೂತಿದ್ದು ಮಕ್ಕಳ ಸಂಖ್ಯೆ ಮೂರು ಸಾವಿರ ಆರುನೂರ ಐವತ್ನಾಲ್ಕರಲ್ಲಿ
Total number of government schools madam, tenth ಬರ್ದವರು,
ಇಪ್ಪತ್ತೊಂದು ಸರ್, ಇಪ್ಪತ್ತೊಂದು ಸರ್.
ಟೆಂತ್ ಬರ್ದಿದ್ದು ಗೌರ್ಮೆಂಟ್
ಹೌದು ಸರ್, ಹೌದು ಸರ್. ಅನುದಾನಿತ ಶಾಲೆ ಹನ್ನೆರಡು ಸರ್, ಅನುದಾನ ರಹಿತ ಮೂವತ್ನಾಲ್ಕು, ಒಟ್ಟು ಅರವತ್ತೇಳು ಶಾಲೆ ಮಕ್ಕಳು ಪರೀಕ್ಷೆ ಕೂತಿದ್ದು ಸರ್. ಮೊದಲನೇದು
ಹೈಯೆಸ್ಟ್ ಯಾವುದು? ಹೈಯೆಸ್ಟ್ Rank ಯಾವ ಗೌರ್ಮೆಂಟ್ ಶಾಲೆ ಹೈಯೆಸ್ಟ್ ಪಾಸ್ ಪರ್ಸೆಂಟೇಜ್ ತಗೊಂಡಿದ್ದು?
sir. Okay sir. S S Ghati ಇದೆ ಸರ್, ಬಾಶೆಟ್ಟಿಹಳ್ಳಿ ಇದೆ ಸರ್.
ಬಜೆಟ್ ಎಷ್ಟು?
Eighty one percent sir.
ಎಲ್ಲಿದೆ ಇದು? ಯಾವ ಪೇಜಲ್ಲಿದೆ? ಮೊದಲ ಹತ್ತು ಸ್ಥಾನಗಳಲ್ಲಿ ಯಾವ್ದಾದ್ರು ಗೌರ್ಮೆಂಟ್ ಶಾಲೆ ಇದೆಯಾ?
ಇಲ್ಲ ಸರ್, ಎಲ್ಲ ಆಂಗ್ಲ ಆಂಗ್ಲ ಇದೆ, ಆಂಗ್ಲ.
ತಾಲೂಕ್ ಟಾಪ್ ಟೆನ್
Top ten ಇಲ್ಲ ಸರ್, ಆ ಥರ ಪರ್ಸೆಂಟೇಜ್ ಇದೆ ಸರ್ ನಮ್ಮದು ಗೌರ್ಮೆಂಟ್ ಸ್ಕೂಲಲ್ಲಿ.
ಎಲ್ಲಿದೆ ಮೇಡಮ್?
ಸರ್ ಕೊಡಿ,
ಎಸ್ ಎಸ್ ಘಾಟಿ, ಹುಲ್ಕುಂಟೆ, ಘಾಟಿ ಅದೇ ಬರ್ದಿರೋರೇ ಕಮ್ಮಿ.
ಅಲ್ಲಿ ಕೊಟ್ಟಿದ್ದು. ಹೌದು ಸರ್. ಗೌರ್ಮೆಂಟ್ ಹೈಸ್ಕೂಲ್ ಚನ್ನವೀರನಹಳ್ಳಿ ಬಂದಿದೆ ಸರ್, ಕಾಡ್ತಿಪುರ ಇದೆ, ಸಕ್ಕರೆಗೊಳ್ಳಳ್ಳಿ ಇದೆ,
ಬಾಶೆಟ್ಟಹಳ್ಳಿ ಕಲ್ಸ್ವಾಡಿ,
ಬಾಶೆಟ್ಟಿಹಳ್ಳಿ ಇದೆ.
ಓಕೆ, ನೈಂಟಿ ಒನ್ ಪರ್ಸೆಂಟ್ ಇದು ಯಾವುದು? ಚನ್ವೀರ್ನಳ್ಳಿ ನೈಂಟಿ ಒನ್.
ಹೌದು ಸರ್.
ಏಯ್ಟಿ ಮೇಲೆ ಎಷ್ಟಿದೆ?
ಏಯ್ಟಿ ಮೇಲೆ ಒಂದು ಹತ್ತು ಹನ್ನೆರಡು ಇರ್ಬೋದು.
ಕಿತ್ತೂರು ರಾಣಿ ಮಾಡೇಶ್ವರ ಹಂಡ್ರೆಡ್ ಇದೆಯಲ್ಲ?
ಹನ್ನೆರಡು ಇದೆ ಸರ್ ಸಾಕಷ್ಟು ಸರ್ಕಾರಿ ಶಾಲೆನಲ್ಲಿ.
ಹನ್ನೆರಡು ಅಲ್ಲ ಮೇಡಮ್, ಕಿತ್ತೂರು ರಾಣಿ ಹೆಂಗೆ ಹನ್ನೆರಡು?
ಅದು ಗೌರ್ಮೆಂಟ್ ಸರ್, ನೈಂಟಿ ಫೈವ್ ಇದೆ ಸರ್.
ಹಾ,
ಕಾಲ್ ಪೇಪರ್
ಅದಕ್ಕೂ ನೀವ ಇನ್ಚಾರ್ಜು ಇಲ್ಲ ಅದಕ್ಕೆ?
ಎಲ್ಲ ನಾವೇ ಮಾಡೋದು ಸರ್ ಎಕ್ಸಾಮ್ಸ್, ಬಟ್ ಅವರೆಲ್ಲ ಡಿಪಾರ್ಟ್ಮೆಂಟ್ ಬೇರೆ ಡಿಪಾರ್ಟ್ಮೆಂಟ್, ಸೋಷಿಯಲ್.
ಎಕ್ಸಾಮ್ ಮಾಡೋದು, ಬಟ್ ಟೀಚಿಂಗ್ ಇದೆಲ್ಲ ಸೋಷಿಯಲ್ ಇರ್ತಲ್ಲ.
ಕಿತ್ತೂರಾಣಿ ಚೆನ್ನಮ್ಮ, ಅಂಬೇಡ್ಕರ್.
ಮತ್ತೆ ಯಾಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಹಾಕಿಲ್ಲ ನೀವು?
ಯಾವುದು ಸರ್?
ಆಫ್ಟರ್ ಸೆಕೆಂಡ್ ಎಕ್ಸಾಮ್ ಎರಡು ಪಾಸ್ ಆಗಿರೋದಾ?
ಹೌದು ಸರ್, ಎರಡು ಕಂಪ್ಯಾರಿಸನ್ ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಹಾಕಿರೋದಿದೆ ಸರ್.
ಯಾವ್ಯಾವ್ದು ಏಯ್ಟಿ ಪರ್ಸೆಂಟ್ ಮೇಲಿದೆ ಅಷ್ಟು ಟೀಚರ್ಸ್ ಯಾವ್ಯಾವ ಶಾಲೆ Eighty percent above ಇದೆ ಬರ್ಕೊಂಬಿಡಿ.
ಹ್ಞೂ yes sir. ಹಾಂ, ಎಸ್ ಸರ್, ಓಕೆ ಸರ್.
ಗೌರ್ಮೆಂಟ್ ಶಾಲೆಗಳು ಅಷ್ಟು ಗೌರ್ಮೆಂಟ್ ಶಾಲೆಗಳ ಟೀಚರ್ಸ್ಗೆ ಕ್ರಿಯೇಟಿವ್ ಶಾಲೆ ಕಲ್ಕುಂಟೆ ಎಸ್ ಎಸ್ ಎಲ್ ಸಿನ ಕ್ರಿಯೇಟಿವ್ ಶಾಲೆ
ಎರಡು ನಾಲ್ಕು ಮಕ್ಕಳು ಇದ್ದಾರೆ ಸರ್ ಅಲ್ಲಿ.
ಎಸ್ ಎಲ್ ಸಿ ಸಬ್ಜೆಕ್ಟ್
ಇಬ್ಬರೇ ಇಬ್ಬರೇ ಮಕ್ಕಳು ಸರ್, ಎರಡೇ ಮಕ್ಕಳು.
ಅದೇ S L C syllabus K twelve ಅಲ್ವಾ?
State syllabus, state sir.
Okay,
Residential ಅಲ್ಲಿ.
ಗೌರ್ಮೆಂಟ್ ಶಾಲೆಗಳು ಇನ್ಕ್ಲೂಡಿಂಗ್ ರೆಸಿಡೆನ್ಷಿಯಲ್ ಯಾರೆಲ್ಲ ಏಯ್ಟಿ ಪರ್ಸೆಂಟ್ ಮೇಲ್ ಬಂದಿದ್ದಾರೆ All teachers ನನಗೊಂದು ಮೀಟಿಂಗ್ ಬೇಕು ವಿತ್ ಸನ್ಮಾನ.
Yes sir. Okay sir, eighty one percent
lowest ತಗೊಂಡಿರೋರ್ಗೆ ಏನ್ ಮಾಡ್ತೀರಾ ನೀವು ನನಗೆ ಹೇಳ್ಬೇಕು.
sir. ಈಗ ಲೋಯೆಸ್ಟ್ ತಗೊಂಡಿರೋರಿಗೆ ಆಲ್ರೆಡಿ ನಾವು ಒಂದು ನೋಟಿಸ್ ಇಶ್ಯೂ ಮಾಡಿದ್ದೀವಿ ಸರ್.
ಏನಂತ ನೋಟಿಸ್ ಇಶ್ಯೂ ಮಾಡಿ?
ಅಂದ್ರೆ ಯಾತಕ್ಕೋಸ್ಕರ ಇಷ್ಟು ಕಡಿಮೆ ಪರ್ಸೆಂಟೇಜ್ ಆಯಿತು, ಎಲ್ಲ ಸೌಲಭ್ಯ ಇದ್ರು ಕೂಡ ಅಂತ ಮುಖ್ಯೋಪಾಧ್ಯಾಯರಿಗೆ ಒಂದು ಮೀಟಿಂಗ್ ನೋಟಿಸ್ ಕೊಟ್ಟಿದ್ದೀವಿ ಸರ್. ಅದು ರಿಪ್ಲೈ ಕೂಡ ಕೊಟ್ಟಿದ್ದಾರೆ, ಮತ್ತೆ ಡಿ ಡಿ ಪಿ ಆಫೀಸಿಂದ ಕೂಡ ಒಂದು ಮೀಟಿಂಗ್ ನೋಟಿಸ್ ಕೊಟ್ಟಿದ್ದಾರೆ ಸರ್.
ಮೌಲಾನಾ ಆಜಾದ್ ಶಾಲೆ ಮೂರ್ ಜನ ಪಾಸ್ ಆಗೋರೆ, fifteen percent mark pass percentage.
ಹೌದು sir, ಹೌದು ಸರ್.
ಏನಾದ್ರೂ ಆಕ್ಷನ್ ತಗೋಬೇಕಲ್ಲ.
ಅದೇ ಸರ್, ಈಗ ನಾವೆಲ್ಲ ಅದು ಇನ್ನೂ ಇಲ್ಲ ಸರ್, ಇನ್ನೂ ಇಲ್ಲ ಸರ್,
ಹೊಸ ಬಿಲ್ಡಿಂಗ್ ಉದ್ಘಾಟನೆ ಮಾಡಿಸ್ಬಿಟ್ರ ಅದು? ಹಾ, ಯಾವಾಗ ಇನ್ನ ಇಯರ್ ಸ್ಟಾರ್ಟ್ ಆಯ್ತು?
ಇದು ಸ್ಟಾರ್ಟ್ ಆಗಿಲ್ಲ.
ಆಗಿಲ್ಲ ಸರ್.
ಡಿಪಾರ್ಟ್ಮೆಂಟ್ ಬೇರೆ ಡಿಪಾರ್ಟ್ಮೆಂಟ್ ಇದ್ದೀರಾ?
ಬೇರೆ ಡಿಪಾರ್ಟ್ಮೆಂಟ್ ನಮ್ಮ ಗಮನಕ್ಕೆ ಬಂದಿಲ್ಲ ಸರ್.
ಸಿ ಎಂ ಪ್ರೋಗ್ರಾಮ್ ಅಲ್ಲಿ
ಈಗ ನಾವು ಅವ್ರಿಗೆ ಒಂದು ಆಲ್ರೆಡಿ ಎರಡು ಮೀಟಿಂಗ್ ಮಾಡಿದ್ದೀವಿ ಸರ್. ಜೂನ್ ತಿಂಗಳಲ್ಲೇ ಎಲ್ಲರೂ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ ಸರ್. ಈಗ ನಮ್ಮ ಜೊತೆ ಇವರು ನಮ್ಮ ಏರ್ಪೋರ್ಟ್ ಅಥಾರಿಟೀಸ್ ಅವ್ರು ಜಾಯಿನ್ ಆಗಿ ಒಂದು ಕಾಮನ್ ಆಗಿ ಎಲ್ಲ ಬ್ಯಾಂಗ್ಳೂರ್ ಗ್ರಾಮಾಂತರ ಜಿಲ್ಲೆನಲ್ಲೇ ಎಲ್ಲ ತಾಲೂಕಿನಲ್ಲಿ ಒಂದು ಕಾಮನ್ ಟೆಸ್ಟ್ ಮಾಡ್ತಾ ಇದ್ದೀವಿ ಸರ್. ಪರಿಹಾರ ಬೋಧನೆ ಅಂತ ಪ್ರೀ ಟೆಸ್ಟ್ ಒಂದು ಮಾಡಿದ್ದೀವಿ. ಈಗ ಪೋಸ್ಟ್ ಟೆಸ್ಟ್ ಮಾಡ್ಕೊಂಡು ನಾವು ಕ್ವಶನ್ ಪೇಪರ್ ಮಾಡ್ತಾ ಇದ್ದೀವಿ ಸರ್. ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮುಂದಿನ ವಾರ ಒಂದು ಟೆಸ್ಟ್ ಮಾಡ್ತಾ ಇದ್ದೀವಿ ಸರ್. ಆ ಟೆಸ್ಟ್ ಹಾಂ ಸರ್,
ಯಾವ್ಯಾವ ಸಬ್ಜೆಕ್ಟ್ ನನಗೆ ನೇರವಾಗಿ ಬೇಕು.
ನೇರವಾಗಿ ನನಗೆ ಪ್ರತಿ ಇದು ಹೊಸಳ್ಳಿ ಉದಾಹರಣೆ, ನೀವು ಹೊಸಳ್ಳಿ ಟೀಚರ್,
ಹ್ಮ್ ಎಸ್ ಸರ್.
ಆ ನೂರ ಹದಿನೇಳು ನಲವತ್ತೊಂದು ಜನ ಪಾಸ್ ಆಗೋರು, thirty five percent pass percentage ಬಂತು. ಯಾವ್ಯಾವ ಸಬ್ಜೆಕ್ಟ್ ಹೋಗಿದೆ ನನಗೆ ಬೇಕು.
ಸರ್, ಹೆಚ್ಚಾನ್ ಹೆಚ್ಚು ಮ್ಯಾಥ್ಸ್ ಅಂಡ್ ಸೈನ್ಸೇ ಸ್ವಲ್ಪ ಟಫ್ ಆಗಿದೆ.
ಯಾ ಎಲ್ಲೂ ನೀವು ಅದು ಮಾಡಬೇಡಿ ಮೇಡಮ್. ಯಾವ ಸ್ಕೂಲಲ್ಲಿ ಯಾವ್ಯಾವ್ದು ಹೋಗಿದೆ ಅಷ್ಟು ಕೊಡಿ ಮೇಡಮ್.
ಅದನ್ನು ಎಲ್ಲ ಇದೆ ಸರ್.
ಅಷ್ಟು ಜನರ ಮೇಲೆ ನೀವು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಿಮ್ಮ ಮೇಲೆ ನಾನು ಆಕ್ಷನ್ ತಗೊಂಡು.
ಇಲ್ಲ ಸರ್, ಕೊಟ್ಟಿದ್ದೀವಿ ಸರ್ ಈಗ ನೋಟಿಸ್.
ಅಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಜೋಕ್ ಅಲ್ಲ, ನಗ್ಬೇಡ್ರಿ.
ಎಸ್, ಆಯಿತು ಸರ್.
ಟೀಚರ್ಸ್ಗೆ ಒಬ್ಬೊಬ್ರಿಗೂ ಲಕ್ಷ ರೂಪಾಯಿ ಸಂಬಳ ಕೊಟ್ಟು ಸುಮ್ಮನೆ ಕೂತಿಲ್ಲ ನಾವಿಲ್ಲಿ.
ಹೌದು ಸರ್.
ನಿಮ್ಗಳಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಕೊಟ್ಟು ಪಾಸ್ ಮಾಡಕ್ಕೆ ಅರ್ಹತೆ ಯೋಗ್ಯತೆ ಎರಡು ಇಲ್ಲ ಅಂದ್ರೆ ಅವ್ರು ಫಸ್ಟ್ ಮತ್ತೆ ಏನಾದ್ರು ಸ್ಪೋರ್ಟ್ಸ್ ಸೇರ್ಕೊಳ್ಳಿ.
ಆಯ್ತು ಸರ್. ಅದೇ ಸರ್, ಈ ಸಲ ಇದು ಮಾಡ್ತಾ ಇದ್ದೀವಿ ಸರ್.
ನಾವ್ ಯಾರನ್ನೂ ರ್ಯಾಂಕ್ ಕೇಳ್ತಾ ಇಲ್ಲ, ಪಾಸ್ ಮಾತ್ರ ಕೇಳ್ತಾರೆ.
ಹೌದು ಸರ್.
ಮೂವತ್ತೈದು ಅಂಕ ತೆಗ್ಸಕ್ಕಾಗಲ್ಲ ಅಂದ್ರೆ ದಯವಿಟ್ಟು ಅವ್ರು ಹೋಗಿ ಬೇರೆ ಎಲ್ಲಾದ್ರೂ ಏನಾದ್ರು ಬೇರೆ ಕೆಲಸ ಸೇರ್ಕೊಳ್ಳಿ.
Okay sir, okay sir. ಸರಿ ಸರ್, ಈಗ ಜೂನಿಂದಾನೇ ನಾವು ಎರಡು ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್ ವರ್ಕ್.
ಸೀರಿಯಸ್ನೆಸ್ ಇಲ್ಲ ಅಂದ್ರೆ ಯಾರು ಇರಬಾರ್ದು, ಟ್ರಾನ್ಸ್ಫರ್ ಆಗಿ ಹೋಗ್ಲಿ.
ಈಗ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಒಂದು ಸಾಫಲ್ಯ ಪರೀಕ್ಷೆ ಮಾಡಿಕೊಂಡು ನಾವು ಸ್ಲೋ ಲರ್ನರ್ಸ್ ಅನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಗ್ರೂಪ್ ಸಪರೇಟ್ ಮಾಡಿಕೊಂಡು ಅವ್ರಿಗೆ ಯಾವ ರೀತಿ ನಾವು ಮುಂದೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಎಲ್ಲ ಕಡೆ ಯೂನಿಟ್ ಪ್ಲಾನ್, ಆಕ್ಷನ್ ಪ್ಲಾನ್ ಎಲ್ಲ ಮಾಡಿದ್ದಾರೆ ಸರ್. ಎರಡು ಮೀಟಿಂಗ್ ಆಗಿದೆ ಸರ್ ಆಲ್ರೆಡಿ, ಮುಖ್ಯೋಪಾಧ್ಯಾಯರದ್ದು ಮೀಟಿಂಗ್.
ಲೋಯೆಸ್ಟ್ ಟೆನ್ ನನಗೆ ನೀವು ಕೊಟ್ಟಿದ್ದೀರಾ ಪಟ್ಟಿ. ಈ ಲೋಯೆಸ್ಟ್ ಟೆನ್ ಅಲ್ಲಿ ನನಗೆ ಯಾವ್ಯಾವ ಸಬ್ಜೆಕ್ಟ್ ಮ್ಯಾಕ್ಸಿಮಮ್ ಹೋಗಿದೆ ಬೇಕು, ಸಬ್ಜೆಕ್ಟ್ ವೈಸ್ ಯಾರ್ಯಾರು ಟೀಚರ್ ಬೇಕು, ನನಗೆ ಅಷ್ಟು ಡೀಟೇಲ್ಸು ರಿಪೋರ್ಟು ನನಗೆ with in next one week ಬೇಕು.
ಹ್ಮ್ ಓಕೆ ಸರ್, ಕೊಡ್ತೀನಿ ಸರ್. ಆಮೇಲೆ ಇನ್ನೊಂದು ಸರ್, ನಾವು ಈಗ ಹ್ಮ್
ಒನ್ ವೀಕ್ ಆದ್ಮೇಲೆ ಇವಾಗ ಆಷಾಢ ನಾನು ಫ್ರೀ ಇದ್ದೀನಿ. ಸೆಷನ್ ಏನೋ ಆಗಸ್ಟ್ ಹೋಗುತ್ತೆ ಅಂತ ಇದ್ರೆ, ಸೆಷನ್ ಏನಾದ್ರು ಫೋರ್ಟೀನ್ ಇದ್ರೆ ಸೆಷನ್ ಇಂದ ಜುಲೈ ಫೋರ್ಟೀನ್ ಇಂದ ಬಿಸಿ ಆಗ್ತೀನಿ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಕಂಪಲ್ಸರಿ ನನಗೆ ಯಾರ್ಯಾರು ರ್ಯಾಂಕ್ ತೆಗ್ದಿರೋ ಟಾಪ್ ಟೆನ್ ಶಾಲೆಗಳ ಟೀಚರ್ಸ್ ಜೊತೆ ಸನ್ಮಾನ ಕಾರ್ಯಕ್ರಮ ವಿತ್ ಡಿಸ್ಕಷನ್ ನನಗೆ ಬೇಕು.
ಓಕೆ ಸರ್.
ಅಷ್ಟು ಜನ ಟ್ರಾನ್ಸ್ಫರ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು
ಮೇಡಮ್, ಹಂಡ್ರೆಡ್ ಮಾರ್ಕ್ಸ್ಗೆ ಅಲ್ವಾ ಎಕ್ಸಾಮ್ ಆಗೋದು?
ಈಗ ಮೂರನೇ ಎಕ್ಸಾಮ್ ಇದೆ ಸರ್.
ಸಬ್ಜೆಕ್ಟ್ ಸಬ್ಜೆಕ್ಟು ಹಂಡ್ರೆಡ್ ಮಾರ್ಕ್ಸ್ ಎಕ್ಸಾಮ್ ಆಗೋದು.
ಹಾ, Eighty marks, twenty marks
eighty twenty ಬೇರೆ
ಇಪ್ಪತ್ತು ಬಂದು ಇಂಟರ್ನಲ್, ಇಪ್ಪತ್ತು ನಮ್ಮ ಸ್ಕೂಲ್ ಟೀಚರ್ಸೇ ಕೊಡೋದು ಅಲ್ವಾ?
internals ಇರುತ್ತಲ್ಲ ಸರ್, ಇಂಟರ್ನಲ್ಸ್ ಸರ್. ಹೌದು ಸರ್, ಕನ್ಸರ್ನ್ ಸಬ್ಜೆಕ್ಟ್ ಟೀಚರ್ಸ್.
ಅದು ಕೌಂಟ್ ಆಗಿ ಮೂವತ್ತೈದು ಬಂದ್ರೆ ಸಾಕು.
ಹಾಂ,
ಅಲ್ಲಿ ಮೂವತ್ತಕ್ಕೆ ಹದಿನೈದು
ಇಲ್ಲ ಇಲ್ಲ ಸರ್,
ಇಪ್ಪತ್ತೈದು
ಇದ್ದಾರೆ.
ಇಲ್ಲ ಇಲ್ಲ, ಏಯ್ಟ್ ಏಯ್ಟಿಗೆ ಟ್ವೆಂಟಿ ಏಯ್ಟ್ ಬರಲೇಬೇಕು ಸರ್.
ಎಕ್ಸಾಮಲ್ಲಿ ಇಪ್ಪತ್ತೈದು ಬರಬೇಕು,
ಹಾಂ, ಟ್ವೆಂಟಿ ಏಟ್ ಮಿನಿಮಮ್ ಇದೆ.
ಇಪ್ಪತ್ತೆಂಟು ಮಾರ್ಕ್ಸ್
ಟ್ವೆಂಟಿ
ಯಾರು ಇಪ್ಪತ್ತು
ಆ ಥರ ಸರ್.
ನಮ್ಮ ಮಿನಿಸ್ಟ್ರಿಗೆ ಹೇಳ್ಬಿಟ್ಟು ಇನ್ನೂ ಹತ್ತು ಕಮ್ಮಿ ಮಾಡಿಸ್ಬಿಡೋಣ ಬಿಡಿ.
ಪರ್ಸೆಂಟ್
ಇಂಟರ್ನಲ್
ಈ ಸಲ ಎಲ್ಲ ಪ್ರಯತ್ನ ಮಾಡಿದ್ದೀವಿ ಸರ್, ಸ್ಟಾರ್ಟಿಂಗ್ ಮಾಡ್ತಾ ಇದ್ದೀವಿ ಸರ್.
ಮಾಡಿ, ಎಫರ್ಟ್ ಹಾಕಿ.
ಸಾಫಲ್ಯ ಪರೀಕ್ಷೆ, ಐಡೆಂಟಿಫಿಕೇಶನ್.
ಹೇಳಿ ಹೇಳಿ ಸಾಕಾಗಿದೆ.
ಹ್ಮ್ ಮತ್ತೆ ಸರ್ ಗೆಸ್ಟ್ ಟೀಚರ್ಸ್ ಕೊಟ್ಟಿದ್ದಾರೆ ಸರ್ ಈ ಸಲ ಮತ್ತೆ ನಂಬರ್ಸ್
ಯಾವ್ದು
ಎಸ್ ಎಲ್ ಸಿ ಇಂಪ್ರೂವ್ ಆಗ್ಬೇಕಂದ್ರೆ ನೀವು ಏಯ್ತಿಂದಾನೇ ಇದು ಮಾಡ್ತಾ ಹೋಗ್ಬೇಕು.
ಹೇಳಿದ್ದೀನಿ. ಸ್ಟಾರ್ಟಿಂಗ್ ಬಿಗಿನಿಂಗ್ ಇಂದಾನೆ ಮಾಡ್ತಾ ಇದ್ದೀವಿ ಸರ್.
ಏಯ್ತಿಂದಾನೇ.
ಯಾರೋ ದೊಡ್ಡ ಮನುಷ್ಯ ಹೇಳಿದ್ರಂತೆ ಮೀಟಿಂಗ್ ಅಲ್ಲಿ ಹೋದ್ರು ಪರವಾಗಿಲ್ಲ, ಎಂ ಎಲ್ ಎ ಪಾಪ ಹೊಸದಾಗಿ ನಾನು ಆಯ್ಕೆ ಆಗಿದ್ರಿಂದ ರಿಸಲ್ಟ್ ಕಮ್ಮಿ ಆಗ್ಬಿಟ್ಟಿದ್ಯಂತೆ.
ಓಕೆ ಸರ್.
ಯಾರ್ಯಾರಿಗೆ ಏನೇನ್ ಇಟ್ಟಿದ್ದೀನಿ ಅಂತ ಗೊತ್ತಾಗ್ಬೇಕು ನನಗೂ.
ಇಲ್ಲ ಸರ್,
ಹಳೆ ಹತ್ತು ವರ್ಷದ ರಿಸಲ್ಟ್ ತಗಂತೀನಿ. ಲೋಕಲ್ ಅವ್ರು ಯಾರೋ ಬಿ ಇದ್ದಾಗ ನಾವ್ ಹೆಂಗೋ ಆರಾಮಾಗಿದ್ವಿ ಮೇಡಮ್. ನಿಮ್ ಮೇಲೆ ಡೈರೆಕ್ಟ್ ದೂಷಣೆ ಮಾಡ್ತೀನಿ, ನಿಮ್ಗೆ ಈಗ್ಲೇ ಹೇಳ್ತಾ ಇದೀನಿ, ಸರಿಯಾಗಿ ಕರೆಕ್ಟ್ ಆಗಿ ನಡೆಸುವಂಥದ್ದು.
ಮಾಡಿ.
ಪ್ರೈವೇಟ್ ಶಾಲೆಗೂ ನನಗೂ ಸಂಬಂಧ ಇಲ್ಲ.
ಹೌದು sir, government schools, yes.
I am only responsible for government school. ಇದು ನನಗೆ ಸ್ಪೆಷಲ್ ಏರಿಯಾ, ಸ್ಪೆಷಲ್ ಆಸ್ಪೆಕ್ಟ್. ನಾನು ಇದನ್ನ ಸ್ಪೆಷಲ್ ಕೇರ್ ತಗೊಂಡು ಡೀಟೇಲ್ ಆಗಿ ನಿಮ್ಗೆ ಲೆಕ್ಕ ಕೊಡ್ತೀನಿ.
ಹ್ಞೂ ಓಕೆ ಸರ್,
ಎಷ್ಟು ಸಂಬಳ ತಗೊಂತ ಇದೀರಾ, ಡ್ರಾ ಮಾಡಿದ್ದೀರಾ ಅಂತ ಪೇಮೆಂಟ್ ಹೆಡ್ ಅಡಿಯಲ್ಲಿ ಲೆಕ್ಕ ನಾನು ನಿಮಗೆ ಕೊಡ್ತೀನಿ. ಅಷ್ಟು ಡೀಟೇಲ್ ಆಗಿ ಹೋಗ್ತಾ ಇದೀನಿ ಸಬ್ಜೆಕ್ಟ್ ಅಲ್ಲಿ.
okay
only government. Private ಟೀಚರ್ಗೆ ಅಲ್ಲೋಗಿ ನಾನೇ ಸನ್ಮಾನ ಮಾಡ್ತೀನಿ. ಗೌರ್ಮೆಂಟ್ ಇದ್ರೆ ಹೇಳಿ.
ಅಲ್ಲ, ಸಂತೋಷ.
ಮಾಡೋಣ ಸರ್, ಅದನ್ನು ಮಾಡೋಣ ಸರ್ ಈ ವರ್ಷ.
ಅವ್ರು ಬಂದಿರೋದು ಸಂತೋಷ, ಅದು ಸ್ವಾಗತಿಸ್ತೀವಿ.
ಹೌದು ಸರ್, ಈ ಸಲ will try in our
ಅದು ನನ್ನ
ಸರ್ಕಾರ.
schools.
ತಾಲೂಕಲ್ಲ ಮೇಡಮ್, ಸಾರಿ, ನನ್ನ ಕ್ಷೇತ್ರ ಅಲ್ಲ. ನಾನು ನಿಮ್ಗೆ ಹೇಳಿದ್ನಲ್ಲ, ನನ್ನ ಮೇಲೆ ದೂಷಣೆ ಮಾಡ್ತಾ ಇದ್ದಾರೆ. ತಾವು ನಾನ್ ಬಂದ್ಮೇಲೆ ಬಂದಿರೋದು. ನೇರವಾಗಿ ನಾನು ಎಂ ಎಲ್ ಎ ಆದಾಗ್ಲಿಂದ ರಿಸಲ್ಟ್ ಕಮ್ಮಿ ಆಗಿದೆ ಅಂತ ಯಾರೋ ಪಾಪ ದೊಡ್ಡ ಪುಣ್ಯಾತ್ಮರು ಹೇಳ್ತಾವ್ರೆ.
ಇಲ್ಲ ಸರ್,
ಹೆಂಗ್ ನಾನ್ ಕಾರಣ ಅಂತ ನೋಡ್ಕೋಬೇಕು ನಾನು.
ಇಲ್ಲ ಸರ್.
ಓ, ನಾನ್ ಕೇಳಿದ್ದು ಕ್ಯಾಮ್ರಾ ಹಾಕಿದಾರೆ ಸರ್ ಅದಕ್ಕೆ ಅಂದ್ರು. ಹಂಗಾಗಿ ಮುಂಚೆ ಕ್ಯಾಮ್ರಾ ಇದೆ ಇರ್ಲಿಲ್ಲ ಅಂದ್ರೆ ಅರ್ಥ ಬೇರೆ ಬರುತ್ತೆ. Anyway, thank you.